Hello my dear YouTube family, welcome back to Neetha Tarot reading. ಇವತ್ತು ನಾನು ಯಾವ ವಿಚಾರದ ಬಗ್ಗೆ ರೀಡಿಂಗ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ನನಗೆ ಕಷ್ಟ ಆಗ್ತಾ ಇರೋದಕ್ಕೆ ಇದಕ್ಕೆ ಶತ್ರುಗಳ ಕಾರಣನ ಅಥವಾ ನಮ್ಮ ಲೈಫಲ್ಲಿ ತುಂಬಾ ಏರುಪೇರುಗಳಾಗ್ತಾ ಇದೆ, ಫಿನಾನ್ಷಿಯಲಿ ಪ್ರಾಬ್ಲಮ್ ಆಗ್ತಾ ಇದೆ, ಹೆಲ್ತ್ ಇಶ್ಯೂಸ್ ಇದೆ, ಮನೇಲಿ ಯಾವಾಗಲೂ ಕಿರಿಕಿರಿ ಇದೆ, ಇದಕ್ಕೆಲ್ಲ ಕಾರಣ ಏನು? ಇದು ಶತ್ರುಗಳ ಕಾಟನ, ಶತ್ರು ಬಾಧೆನಾ, ಅಥವಾ ನನ್ನ ಡೆಸ್ಟಿನಿಯಲ್ಲೇ ಹೀಗಿದೆಯಾ, ಅಥವಾ ನನ್ನ ಟೈಮ್ ಸರಿ ಇಲ್ವಾ ಅನ್ನೋ ಗೊಂದಲಕ್ಕೆ ಇವತ್ತಿನ ರೀಡಿಂಗ್ ಆಗಿರುತ್ತೆ. ಸಾಕಷ್ಟು ಜನ ಸಾಕಷ್ಟು ಕಮೆಂಟ್ಗಳನ್ನು ಹಾಕಿದ್ರಿ, ಅಲ್ಲಿ ಶತ್ರುಗಳ ಬಗ್ಗೆನೇ ಮಾಡಿ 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 ಅಂತ ಹೇಳಿದಾಗ ನನಗೆ ಈ ಕಂಟೆಂಟ್ ಯಾಕೋ ಮಾಡಲೇಬೇಕು ಅನ್ನಿಸ್ತು. ಸೊ ಹಾಗಾಗಿ ಮಾಡ್ತಾ ಇದ್ದೀನಿ. ಎಂದಿನಂತೆ ಮೂರು ಕಾರ್ಡ್ಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಮೂರು ಕಾರ್ಡ್ಗಳ ಮೇಲೆ ಮೂರು ಸ್ಟೋನ್ಗಳನ್ನ ಇಟ್ಟಿದ್ದೀನಿ. ಯಾವ ಸ್ಟೋನ್ ಇರುವ ಕಾರ್ಡ್, ಯಾವ ಕಾರ್ಡ್ ಇರುವ ಸ್ಟೋನ್ ನಿಮ್ಮ ಮನಸ್ಸಿಗೆ ತುಂಬಾನೇ ಹತ್ರ ರೆಸೊನೇಟ್ ಆಗ್ತಾ ಇದೆ, ಆ ಒಂದು ಸ್ಟೋನ್ನ ನೀವು ಮನಸ್ಸಿನಲ್ಲಿ ಇಟ್ಕೊಳ್ಬೇಕಾಗತ್ತೆ. ಬೇಕಿದ್ರೆ ಈ ವಿಡಿಯೋನ ಪಾಸ್ ಮಾಡಿ ಫ್ಯೂ ಮಿನಿಟ್ಸ್ ನೀವು ನಂಬುವ ದೈವ ದೇವರ ಹೆಸರನ್ನ ಹೇಳ್ಕೊಂಡು ಒಂದು ಕಾರ್ಡ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ನಿಮ್ಮ ಲೈಫ್ನಲ್ಲಿ ನಡೀತಿರುವಂತಹ ಏರುಪೇರುಗಳಿಗೆ, ತೊಂದರೆಗಳಿಗೆ ಏನು ಕಾರಣ, ಏನು ಮುಖ್ಯ ಕಾರಣ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರತ್ತೆ. I hope ಒಂದು ಕಾರ್ಡ್ನ ನೀವು ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ಅಂತ ಹೇಳಿ. ಯಾರೆಲ್ಲ ಮೊದಲನೆಯ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡ್ರಿ ಅವರ ರೀಡಿಂಗ್ ನೋಡೋಣ ಏನಾಗಿದೆ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಯಾರಿಗೆಲ್ಲ individual personal tarot reading session ಬೇಕು ಅನ್ನೋದಾದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರುವಂತಹ ನಂಬರ್ಗೆ ಕಾಲ್ ಮಾಡಿ ಮುಂಚಿತವಾಗಿ ಅಪಾಯಿಂಟ್ಮೆಂಟ್ ತಗೊಳ್ಬೇಕಾಗತ್ತೆ. ಯಾರೆಲ್ಲ ಈ ಸ್ಟೋನ್ ಇರುವಂತಹ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡ್ರಿ ನೋಡೋಣ ಅವರ ರೀಡಿಂಗ್ ಏನಾಗಿದೆ ಅಂತ ಹೇಳಿ. ನಿಮ್ಮ ಲೈಫ್ನಲ್ಲಿ ಆಗ್ತಿರುವಂತಹ ಪ್ರಾಬ್ಲಮ್ಸ್ಗೆ ಶತ್ರುಗಳ ಕಾರಣನ ಯಾರೆಲ್ಲ ಮೊದಲನೆಯ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡ್ರೆ ಅವರ ರೀಡಿಂಗ್ ನೋಡೋಣ ಏನಾಗಿದೆ ಅಂತ ಹೇಳಿ. ನಿಮ್ಮ ಲೈಫಲ್ಲಿ ಆಗ್ತಿರುವಂತಹ ಪ್ರಾಬ್ಲಮ್ಸ್ಗೆ ಶತ್ರುಗಳ ಕಾರಣನ. ನೈನ್ ಆಫ್ ಕಪ್ಸ್ ಬರ್ತಾ ಇದೆ, ವೀಲ್ ಆಫ್ ಫಾರ್ಚೂನ್ ಬರ್ತಾ ಇದೆ, ತ್ರೀ ಆಫ್ ವಾಂಡ್ಸ್ ಬರ್ತಾ ಇದೆ, ಕಿಂಗ್ ಆಫ್ ವಾಂಡ್ಸ್ ಬರ್ತಾ ಇದೆ, ಡೆತ್ ಕಾರ್ಡ್ ಔಟ್ಕಮ್ ಬಂದಿದೆ. ಓಕೆ, ಇಲ್ಲಿ ಆ್ಯಕ್ಚುಲಾಗಿ ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ನಿಮ್ಮ ತುಂಬ ಲೀನಿಯನ್ಸ್ ಕೊಡೋದು ನಿಮಗೆ ನಿಮ್ಮ ಪರಿಚಯಸ್ಥರಿಗೆ ಅಥವಾ ನಿಮ್ಮ ಫ್ಯಾಮಿಲಿಗಳಿಗೆ, ನಿಮ್ಮ ರಿಲೇಟಿವ್ಸ್ಗಳಿಗೆ ಅಥವಾ ನಿಮ್ಮ ಸುತ್ತಮುತ್ತ ಇರುವ ಜನಗಳಿಗೆ ನಿಮ್ಮ ಬಗ್ಗೆ ನೀವೇ ತುಂಬಾನೇ ಈಸಿಯಾಗಿ ಲೀನಿಯನ್ಸ್ ಕೊಡುವಂಥದ್ದು. ಲೀನಿಯನ್ಸ್ ಕೊಟ್ಟಾಗ ಅದೇನಾಗತ್ತೆ ಅಂತ ಹೇಳಿದ್ರೆ, ಒಂದಷ್ಟು ನಿಮ್ಮ ವೈಯಕ್ತಿಕ ವಿಚಾರಗಳ ಬಗ್ಗೆ ನೀವು ಯೋಚನೆ ಮಾಡೋದಕ್ಕಿಂತ ಹೆಚ್ಚಾಗಿ ಅವ್ರುಗಳೇ ಯೋಚನೆ ಮಾಡೋದಕ್ಕೆ ಶುರು ಮಾಡ್ತಾರೆ. ಸೊ ಹಾಗಾಗಿ ಆ ಕೆಲಸ ಆಗೋದಕ್ಕಿಂತ ಮುಂಚೆ ನೀವು ಎಲ್ಲರ ಹತ್ರ ಹೇಳ್ಕೊಂಡಾಗ ಏನಾಗುತ್ತೆ, ಆ ಕೆಲಸಗಳು ಆಗದೆ ಸ್ಟಾಪ್ ಆಗುತ್ತೆ because of negative energy.
ಸಪೋಸ್ ನೀವು ಏನೋ ಒಂದು ಕೆಲಸ ಮಾಡ್ತಿರ್ತೀರಿ, ಏನೋ ಒಂದು ವ್ಯವಹಾರಗಳನ್ನ ಶುರು ಮಾಡ್ಬೇಕು ಅನ್ಕೊಂಡಿದ್ರಿ, ಅದ್ರ ಬಗ್ಗೆ ಏನೋ ನೀವೇ ಏನೋ ಎಕ್ಸ್ಪೀರಿಯನ್ಸ್ ಮಾಡಿರೋದಿಲ್ಲ, ಆ ಎಕ್ಸ್ಪೀರಿಯನ್ಸ್ ಮಾಡಿರೋ ಥರ ನಮ್ಮ ಹತ್ರ ಹೇಳೋದು. ಅಂದ್ರೆ ನಾವೊಬ್ಬ ರಿಲೇಟಿವ್ಸ್ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬಹುದು, ನೈಬರ್ ಆಗಿರ್ಬಹುದು, ಕೊಲೀಗ್ಸ್ ಆಗಿರ್ಬೋದು, ಯಾರೇ ಇರ್ಬೋದು, ಅವ್ರ ಹತ್ರ ಶೇರ್ ಮಾಡೋದು. ಇನ್ನೂ ಆ ಕೆಲಸ ಆಗಿರಲ್ಲ, ನೀವು ನನ್ನ ಹತ್ರ ಶೇರ್ ಮಾಡ್ತೀರಿ, ನಾನು ಹೋಗಿ ಬೇರೆಯವ್ರ ಹತ್ರ ಹೇಳ್ತೀನಿ, ಓ ಈ ಕೆಲಸ ಆಗ್ತಾ ಇದೆ, ಈ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಸೊ ಇಲ್ಲಿ ಏನಾಗುತ್ತೆ, ವೀಲ್ ಆಫ್ ಫಾರ್ಚೂನ್ ಬಂದಿರೋದ್ರಿಂದ ಸಡನ್ ಆಗಿ ನಿಮಗೆ ಬಂದಿರೋ ಯೋಗನ ನೀವೇ ಕಳ್ಕೊಳ್ಳುವಂಥದ್ದು. ಒಳ್ಳೆ ಯೋಗ ಇದೆ. ಸಿ ಸ್ನೇಕ್ಸ್ ಬಂದಾಗ ನಾನು ಏನ್ ಹೇಳ್ತೀನಿ ಅಂದ್ರೆ ಕೇಡು ಬಯಸೋದು. ಅವರು ಕೇಡು ಬಯಸ್ಬೇಕು ಅಂತಲ್ಲ, ನಾವೇ ಈಸಿಯಾಗಿ ಹಗ್ಗ ಕೊಟ್ಟು ಕೈ ಕಟ್ಟಿ ಅಂತ ಕೊಟ್ಟಾಗ ಏನ್ ಮಾಡೋಕ್ಕಾಗತ್ತೆ? ಸೊ ಹಂಗಾಗಿ ಆ ಸಡನ್ ಆಗಿ ನಮ್ಗೆ ಆಗ್ಬೇಕಾಗಿರೋಂಥ ಒಳ್ಳೇದನ್ನ ಸಡನ್ ಆಗಿ ಚೇಂಜ್ ಆಗುತ್ತೆ, ಆಗುವ ಸಾಧ್ಯತೆ ಹೆಚ್ಚಿದೆ. ಈ ಪಾಸ್ಟಲ್ಲೂ ಕೂಡ ನಿಮ್ಮ ಲೈಫಲ್ಲಿ ಆ ರೀತಿ ಆಗಿದೆ ಅಂತ ಹೇಳಿ ತೋರಿಸುತ್ತೆ. ಇಲ್ಲಿ ತ್ರೀ ಆಫ್ ವಾಂಡ್ಸ್ ಬಂದಿರೋದ್ರಿಂದ ಕೆಲವು ಸಲ ನಿಮ್ಗೆ ಕೆಲ್ಸದ ಕಡೆ ಕಾನ್ಸಂಟ್ರೇಷನ್ ಮಾಡೋದಕ್ಕಾಗಲ್ಲ. ಯಾಕೆಂದ್ರೆ ನಾನು ಅದಕ್ಕೆ ಹೇಳೋದು, ಯಾವಾಗ್ಲೂ ಸಾಲ್ಟ್ ವಾಟರ್ ಅಲ್ಲಿ ಸ್ನಾನ ಮಾಡಿ, ಮೈ ಸ್ನಾನ ಮತ್ತೆ ತಲೆ ಸ್ನಾನ ಮಾಡ್ಬಿಟ್ಟು ಕೂದಲು ಸುತ್ತು ಅಂತೇಳಿ ನನಗೆ ಕಮೆಂಟ್ ಮಾಡಬೇಡಿ, ಮೈ ಸ್ನಾನನ ಮಾಡಿ. ಇದರಿಂದ ಮಾಡೋದ್ರಿಂದ ಏನಾಗತ್ತೆ ಅಂತ ಹೇಳಿದ್ರೆ ನಮ್ಗೊಂದು ಭಾರದ ರೀತಿ ಮೈ ಇರತ್ತೆ, ಆಯ್ತಾ? ಸಪೋಸ್ ನೀವು ತುಂಬಾ ಚೆನ್ನಾಗಿ ಕಾಣಿಸ್ಬೋದು, ನಿಮ್ಮ ಕೆಲಸಗಳು ತುಂಬಾ ಚೆನ್ನಾಗಿ ಕಾಣಿಸ್ಬೋದು, ನಿಮ್ಮ ವ್ಯವಹಾರಗಳು ಇಷ್ಟ ಆಗ್ಬೋದು, ನಿಮ್ಮ ಮಾತಾಡುವಂತಹ ರೀತಿ ಚೆನ್ನಾಗಿ ಅನ್ಸ್ಬೋದು. ಅದೇನಾಗುತ್ತೆ, ನಮ್ಮ ಮೈನೇ ನಮಗೆ ಭಾರ ಆಗತ್ತೆ. ಯಾರೋ ಒಬ್ರು ನೆಗೆಟಿವ್ ಎನರ್ಜಿ ನಮಗೆ ಪಾಸ್ ಮಾಡಿದಾಗ ನಮ್ಮ ಮೈ ಭಾರ ಆಗತ್ತೆ, ಆಗುವ ಕೆಲಸಗಳೆಲ್ಲ ಸ್ಟ್ರಕ್ ಆಗ್ತಾ ಬರುತ್ತೆ. ಸೊ ಹಾಗಾಗಿ ಸಾಲ್ಟ್ ವಾಟರ್ ಅಲ್ಲಿ ಸ್ನಾನ ಮಾಡೋದ್ರಿಂದನೂ ಕೂಡ ಒಂದಷ್ಟು ಹೀಲ್ ಆಗಬಹುದು. ಹಾಗೆ ನಿಮ್ಗೆ ಇಲ್ಲಿ ಕೆಲವು ಯಾರು ರೀಡಿಂಗ್ ನೋಡ್ತಾ ಇದ್ರಿ, ಒಂದಿನ ಆಕ್ಟಿವ್ ಆಗಿರ್ತೀರಿ, ಇನ್ನೊಂದಿನ ನೀವು ಆಕ್ಟಿವ್ ಆಗಿ ಇರೋದಿಲ್ಲ. ಯಾಕೆ ಆಗಿರೋದಿಲ್ಲ ಅಂತ ಹೇಳಿದ್ರೆ ನೆಗೆಟಿವಿಟಿ ನಿಮ್ಗೆ ಗೊತ್ತಾಗದೇ ರೀತಿಯಲ್ಲಿರುತ್ತೆ. ಮತ್ತದನ್ನ ನೀವೇ ಒಂದು ದಿನ ಇಡೀ ದಿನ ಪೂಜೆ ಮಾಡೋದು, ಅಥವಾ ಒಂದಿನ ಫುಲ್ಲು ನೀವು ಆ ಸುಸ್ತನ್ನ ನೀವು ಏನೋ ನೀವು ಆ ಸುಸ್ತನ್ನ ನೀವು ಎಂಜಾಯ್ ಮಾಡಿಕೊಂಡು ಅದಕ್ಕೆ ನೀವು ಒಂದು ರೆಸ್ಟ್ ತಗೊಂಡು ಆ ಇಡೀ ದಿನ ವೇಸ್ಟ್ ಮಾಡಿ ಮತ್ತೆ ಆ ಕೆಲಸಗಳು ಮಾಡೋ ಅಷ್ಟೊತ್ತಿಗೆ ಮತ್ತೆ ಮತ್ತೆ ನೀವು ಫಸ್ಟಿಂದ ಬರಬೇಕಾಗುತ್ತೆ. ಇಲ್ಲಿ ಕಿಂಗ್ ಆಫ್ ವಾಂಡ್ಸ್ ಬಂದಿರೋದ್ರಿಂದ ಏನೋ ಒಂದು ಕೆಲಸ ಮಾಡಬೇಕು ಅಂತ ನೀವು ರೆಡಿ ಆಗ್ತೀರಿ, ಆಯ್ತಾ? ಯಾವುದೋ ಒಂದು ಕೆಲಸ ಮಾಡಬೇಕು ಅಂತ ರೆಡಿ ಆಗ್ತೀರಿ. ಸಾಕಷ್ಟು ಜನಕ್ಕೆ ಇಲ್ಲಿ ಲೀಡರ್ಶಿಪ್ ಆಗಿರ್ಬೋದು, ಇನ್ನೊಂದು ಮತ್ತೊಂದು ಎಲ್ಲ ಇದೆ. ಬಟ್ ಆದ್ರೆ ಅದನ್ನ ಸರಿಯಾದ ರೀತಿಯಲ್ಲಿ ಬಳಸ್ಕೊಳ್ತಾ ಇಲ್ಲ, ಭಯಗಳು ಶುರು ಆಗತ್ತೆ ಅಂತಾನೆ ಹೇಳ್ಬೋದು. ಕಿಂಗ್ ಆಫ್ ವಾಂಡ್ಸ್ ಬಂದಿರೋದ್ರಿಂದ ನೀವೇನೇ ಕೆಲಸ ಮಾಡಿದ್ರು ಭಗವಂತನ ಸಪೋರ್ಟ್ ನಿಮ್ಮ ಕೈಯಲ್ಲಿ ಇದ್ದೇ ಇರುತ್ತೆ. ನೀವೇನೇ ಕೆಲಸ ಮಾಡಿದ್ರು ಕೂಡ ಅದು ನಿಮಗೆ ಕೈ ಹಿಡಿಯುತ್ತೆ ಅಂತಾನೆ ಹೇಳಬಹುದು. ಬಟ್ ಇಲ್ಲಿ ಏನಾಗ್ತಾ ಇದೆ, ನಿಮ್ಮ ಎನರ್ಜಿನ ನೀವು ಸರಿಯಾದ ರೀತಿಯಲ್ಲಿ ಇಟ್ಕೊಂಡು, ನಿಮ್ಮ ಡೈಲಿ ರೊಟೀನ್ ಕೂಡ ನೀವು ಸರಿಯಾದ ರೀತಿಯಲ್ಲಿ ಇಟ್ಕೊಂಡಿಲ್ಲ. ಬಹುಶಃ ಇಲ್ಲಿ ನೋಡ್ತಾ ಇರೋ ರೀಡಿಂಗಲ್ಲಿ ಕೆಲಸ ಕೆಲಸ ಅಂತ ಹೇಳಿ ಇದು ಮಾಡ್ಬೋದು, ಮೆಂಟಲಿ ಸ್ಟ್ರೆಸ್ನ ಜಾಸ್ತಿ ಮಾಡ್ಕೊಳ್ಳುವಂಥದ್ದಾಗಿರ್ಬೋದು. ಈ ರೀತಿಯಿಂದಾಗಿ ನೀವು ಆ ಬಾಧೆಯಿಂದ ನಿಮ್ಮ ಕೆಲಸಗಳು ಆಗದೆ ತಡೀತಾ ಇದೆ ಅಂತ ಹೇಳ್ಬೋದು. ಇಲ್ಲಿ ನೈನ್ ಆಫ್ ಕಪ್ಸ್ ಫಸ್ಟಿಗೆ ಬಂದಿರೋದ್ರಿಂದ ದಯವಿಟ್ಟು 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 ನೀವು ನಿಮ್ಮ ಸುತ್ತ ಇರುವಂತಹ ಜನನ ನಿಮಗೆ ನೀವೇ ಸ್ಕ್ಯಾನ್ ಮಾಡಬೇಕಾಗತ್ತೆ. ಇಲ್ಲಿ ಔಟ್ಕಮ್ ಡೆತ್ ಬಂದಿರೋದ್ರಿಂದ ಈಗ ಅನುಭವಿಸ್ತಿರುವಂತಹ ಕಷ್ಟಗಳು, ದುಃಖಗಳು, ನೋವುಗಳು ಏನಿದೆಯಲ್ವಾ, ಅದು ಕೆಲವೇ ದಿನಗಳಲ್ಲಿ, ಕೆಲವೇ ತಿಂಗಳುಗಳಲ್ಲಿ ಕಟ್ ಆಫ್ ಆಗತ್ತೆ ಅಂದ್ರೆ ಮುಗಿಯತ್ತೆ ಅಂತ ಹೇಳಿ ತೋರಿಸ್ತಾ ಇದೆ. ನಿಮ್ಮ ಲೈಫಲ್ಲಿ ಏನೇ ದೊಡ್ಡ ಸಮಸ್ಯೆ ಆಗಿರಲಿ, ಏನೇ ನಿಮಗೆ ಒಂದು ರೀತಿ ಲೇಸಿನೆಸ್ ಆಗಿರ್ಬೋದು, ಅದು ಏನೇ ಆಗಿರಬಹುದು, ಅದರಿಂದ ಮತ್ತೆ ನೀವು ರೀಬರ್ತ್ ತಗೊಳ್ತೀರಿ ಅನ್ನೋದೇ ಇಲ್ಲಿ ಬರ್ತಾ ಇದೆ. ಹೌದು, ಒಂದು ಪೇನ್ಫುಲ್ ಮತ್ತೆ ಸರ್ಕಲ್ನ ನೀವು ಮುಗಿಸ್ತಾ ಇದ್ದೀರಿ. ತುಂಬಾ ಚೆನ್ನಾಗಿದ್ರಿ, ತುಂಬಾ ಎಲ್ಲಾರನ್ನೂ ನಂಬುವಂಥದ್ದು ಎಲ್ಲನೂ ಮಾಡ್ಕೊಂಡು ಬರ್ತಾ ಇದ್ರಿ. ಬಟ್ ಅದು ಈಗ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಒಂದು ದೊಡ್ಡ ನೋವಿನ ಅಂತ್ಯ ಪಡೆದು ಖುಷಿಯ ದಿನಕ್ಕೆ ಮುಂದೆ ಹೋಗ್ತಾ ಇದ್ದೀರಿ ಅಂತ ಹೇಳಿ ತೋರಿಸ್ಬೋದು. ನಾನು ಸಾಕಷ್ಟು ಬಾರಿ ಹೇಳಿದ್ದೀನಿ, ಸಾಕಷ್ಟು ಜನಗಳು ತಗೊಂಡಿದ್ದೀರಿ. ನಾನು ಹೇಳೋದು ಈ ಬ್ಲ್ಯಾಕ್ ಟರ್ಮಲಿನ್ ನೋಡೋದಕ್ಕೆ ಇದು ಒಂದು ಸ್ಟೋನ್ ರೀತಿ ಅಥವಾ ಕಪ್ಪು ಸ್ಟೋನ್ ರೀತಿ. ನಾವೆಲ್ಲ ಚಿಕ್ಕ ವಯಸ್ಸಿಂದ ನೋಡ್ತಾ ಇದ್ದೀವಿ ಮೇಡಮ್, ಏನೋ ಒಂದು ಮಣಿ, ಇದು ಕಪ್ಪು ಮಣಿ ಕಟ್ಟಿದ ತಕ್ಷಣ. ಹೌದಲ್ಲ, ಹಿರಿಯರು ಯಾವಾಗ್ಲೂ ತುಂಬಾ ಶಾರ್ಪ್ ಮೈಂಡೆಡ್. ಕಪ್ಪು ಮಣಿ ಕಟ್ಟಿದ್ರೇನೆ ಮಗುಗೆ ದೃಷ್ಟಿ ತಾಗೋದ್ ನಿಲ್ಲತ್ತೆ ಅಂತ ಹೇಳಿ ಹಾಕ್ತಾ ಇದ್ರು, ಹೌದಲ್ಲ? ಸೊ ಕಪ್ಪು ಮಣಿ ಎಲ್ಲೆಲ್ಲೋ ಸಿಗ್ತಾ ಇತ್ತು, ಅದು ಪ್ಲಾಸ್ಟಿಕ್ದು ಇನ್ನೊಂದು ಏನೋ ಏನೋ ಒಂದು ಹಾಕ್ತಾ ಇದ್ರು. ಬಟ್ ಆದರೆ ಇದು ಒಂದು ಕಪ್ಪು ಸ್ಫಟಿಕ ಅಂತಾನೆ ಹೇಳ್ಬೋದು. ಇದು ಶನಿಗೆ ಮತ್ತು ಮಂಗಳ ಗ್ರಹಕ್ಕೆ ಅಧಿಪತಿಯಾಗಿರೋದ್ರಿಂದ ಇದು ಧರಿಸೋದ್ರಿಂದ ಏನಾಗುತ್ತೆ, ಭೂಮಿಯಿಂದ ಬರುವಂತಹ ಪಾಸಿಟಿವ್ ಎನರ್ಜಿ ಪಡೆಯುತ್ತೆ. ಹಾಗೆ ಇದನ್ನು ಧರಿಸಿ ಮೆಡಿಟೇಷನ್ ಮಾಡೋದಕ್ಕೆ ಕೂರೋದು ಅಥವಾ ದೇವಸ್ಥಾನಕ್ಕೆ ಹೋಗುವಂಥದ್ದು, ಈ ರೀತಿ ಎಲ್ಲ ಮಾಡಿದಾಗ ಪಾಸಿಟಿವ್ ಎನರ್ಜಿ ಬರುತ್ತೆ. ನಮ್ಮಲ್ಲಿ ನೆಗೆಟಿವ್ ಎನರ್ಜಿ ಯಾರಾದ್ರೂ ಹಾಕ್ತಾ ಇದ್ದಾರೆ ಅಥವಾ ನೆಗೆಟಿವ್ ಎನರ್ಜಿ ಏನಾದ್ರೂ ಒಂದು ಮಾಡ್ತಾ ಇದ್ದಾರೆ ಅಂತ ಬರ್ತಾ ಇದ್ದಾಗೆ ಇದು ಕಂಟ್ರೋಲಿಗೆ ತಗೊಳುತ್ತೆ. ನೀವು ಆಲ್ಮೋಸ್ಟ್ ಅಲ್ಲಿ ನೋಡಿರ್ಬೋದು, ನಾನು ಇವತ್ತು ಮನಿ ಮ್ಯಾಗ್ನೆಟ್ ಹಾಕಿದ್ದೀನಿ. ನಾನು ಯಾವಾಗಲೂ ಅಷ್ಟೇ ರೀಡಿಂಗ್ ಮಾಡುವಾಗ ಬ್ಲ್ಯಾಕ್ ಟರ್ಮಲಿನ್ ಧರಿಸೇ ಇರ್ತೀನಿ. ಕೆಲವೊಂದು ವಿಡಿಯೋಸಲ್ಲಿ ಧರಿಸಿರಲ್ಲ, ಎಲ್ಲೋ ಒಂದೊಂದು ವಿಡಿಯೋಸಲ್ಲಿ ಧರಿಸಿರಲ್ಲ, ವಾಚ್ ಆಗಿನೋ ತೆಗೆದಿಟ್ಟಿರ್ತೀನಿ, ಹಾಗಾಗಿ ಧರಿಸಿರಲ್ಲ. ನೀವು ನೋಡ್ಬೋದು. ಯಾಕೆ ಅಂದರೆ ನೀವೇ ಯೋಚನೆ ಮಾಡಿ, ನಾನು ಈ ಬ್ಲ್ಯಾಕ್ ಟರ್ಮಲಿನ್ ಧರಿಸದೆ ಮತ್ತೆ ನಾಳೆ ಬೆಳಗ್ಗೆ ನಾನು ಬಂದು ಇಲ್ಲಿ ಇಷ್ಟೇ ಆಕ್ಟಿವ್ ಆಗಿ ಕೆಲಸ ಮಾಡೋದಕ್ಕಾಗಲ್ಲ. ಯಾಕೆಂದ್ರೆ ಇಲ್ಲಿ ಪಾಸಿಟಿವ್ ಎನರ್ಜಿ ಇದು ಕೊಡುತ್ತೆ. ನೆಗೆಟಿವಿಟಿ ಯಾರೇ ನಮ್ಗೆ ಕಣ್ಣು ಹಾಕ್ಬೋದು ಅಥವಾ ಯಾರೇ ನಮ್ಮ ಬಗ್ಗೆ ಕೆಟ್ಟದ್ದು ಬಯಸ್ಬೋದು, ಯಾರೇ ಏನೇ ಮಾಡ್ಬೋದು, ಅದು ವಾಪಸ್ ಅವ್ರ ಹತ್ರನೇ ಹೋಗುತ್ತೆ. ಅಷ್ಟು ಅದ್ಭುತವಾದ ಶಕ್ತಿ ಬ್ಲ್ಯಾಕ್ ಟರ್ಮಲಿನ್ಗಿದೆ. ಆಲ್ಮೋಸ್ಟ್ ಆಲ್ ಸಾಕಷ್ಟು ಜನ ತಗೊಂಡಿದ್ದೀರಿ. ತಗೊಂಡಿದ್ರೆ ದಯವಿಟ್ಟು ಹುಣ್ಣಿಮೆ ದಿನ ಇದನ್ನೆಲ್ಲ ಚಾರ್ಜ್ ಮಾಡಿ, ಚಾರ್ಜ್ ಮಾಡೋದು ಹೇಗೆ ಅಂತ ಹೇಳಿರ್ತಾರೆ ನನ್ನ ಅಸಿಸ್ಟೆಂಟ್ಗಳು. ಸೊ ಈ ರೀಡಿಂಗ್ ಮೊದಲನೆಯ ಕಾರ್ಡ್ ರೀಡಿಂಗ್ ಯಾರು ನೋಡ್ತಾ ಇದ್ದೀರಿ ಅವ್ರಿಗೆ ನಿಮಗೆ ನೀವೇ ಮಾಡ್ಕೊಳ್ತಾ ಇರುವಂತಹ ದಡ್ಡತನದಿಂದ ನಿಮ್ಮ ಕೆಲಸ ಆಗೋದು ಕಷ್ಟ ಆಗ್ತಾ ಇದೆ ಅಂತ ಹೇಳ್ಬೋದು. ದಯವಿಟ್ಟು ಶಾರ್ಪ್ ಮೈಂಡ್ ಆಗಿ ನೀವು ನಿಮ್ಮ ವಿಚಾರಗಳನ್ನ ಹೇಳ್ದಲೆ ಇರೋದೇ ಉತ್ತಮ. ನೀವು ಸಂಬಂಧಿಕರಾಗಿರ್ಲಿ ಯಾರೇ ಆಗಿರ್ಲಿ ಒಂದಷ್ಟು ಅವಾಯ್ಡ್ ಮಾಡೋದೇ ಉತ್ತಮ ಅಂತ ಹೇಳ್ಬೋದು. ಹಾಗೆ ಇಲ್ಲಿ ಸೆಕೆಂಡ್ ಕಾರ್ಡ್ ಯಾರು ಸೆಲೆಕ್ಟ್ ಮಾಡ್ಕೊಂಡ್ರಿ ಅವರ ರೀಡಿಂಗ್ ನೋಡೋಣ. ಯಾರೆಲ್ಲ ಈ ಸ್ಟೋನ್ ಇರುವಂತಹ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡ್ರಿ ಅವರ ರೀಡಿಂಗ್ ನೋಡೋಣ ಏನಾಗಿದೆ. ನಿಮ್ಮ ಲೈಫಲ್ಲಿ ಆಗ್ತಾ ಇರುವಂತಹ ಏರುಪೇರುಗಳಿಗೆ, ತೊಂದರೆಗಳಿಗೆ ಏನು ಮುಖ್ಯ ಕಾರಣ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ. ನೀವು ನಂಬುವ ದೈವ ದೇವರ ಹೆಸರನ್ನ 3 ಬಾರಿ ಮನಸ್ಸಿನಲ್ಲಿ ಇಟ್ಕೊಂಡು ಈ ರೀಡಿಂಗ್ನ ನೋಡ್ಬೇಕಾಗತ್ತೆ. ಇಲ್ಲಿ 5 ಆಫ್ ವಾಂಡ್ಸ್ ಬರ್ತಾ ಇದೆ, 7 ಆಫ್ ಸ್ವಾರ್ಡ್ಸ್ ಬರ್ತಾ ಇದೆ. ನಿಮ್ಮ ಕೆಲಸಗಳಲ್ಲಿ ಸಾಕಷ್ಟು ಅಬ್ಸ್ಟಿಕಲ್ಸ್ಗಳನ್ನ ನಾನು ನೋಡ್ತಾ ಇದ್ದೀನಿ, ಏರುಪೇರುಗಳನ್ನೇ ನಾನು ನೋಡ್ತಾ ಇದ್ದೀನಿ. ತುಂಬ ಕೆಲವು ಜನಗಳು ನಿಮ್ಮನ್ನ ಮೈಂಡನ್ನ ಡೈವರ್ಟ್ ಮಾಡುವಂಥದ್ದು, ಕೆಲವು ಜನಗಳಿಂದ ನಿಮ್ಮ ಕೆಲಸಗಳು ಕಾರ್ಯಗಳು ಹಾಳು ಮಾಡುವಂಥದ್ದು, ಹಾಗೆ ನಿಮ್ಮ ಮೈಂಡ್ನಲ್ಲೂ ಕೂಡ ಇಂಥ ಜನಗಳಿಂದ ಏನಾಗ್ತಾ ಇದೆ, ಸಾಕಷ್ಟು ಮೈಂಡ್ ಫ್ಲಿಕ್ಚುಯೇಟ್ ಕೂಡ ಆಗ್ತಾ ಇದೆ ಅಂತ ಹೇಳಿ ತೋರಿಸ್ತಾ ಇದೆ. ಹಾಗೆ ಇಲ್ಲಿ 7 ಆಫ್ ಸ್ವಾರ್ಡ್ಸ್ ಬಂದಿರೋದ್ರಿಂದ ನಿಮಗೂ ಕೂಡ ಇದೇ ರೀತಿ ಜನಗಳು ಇದ್ದಾರೆ ಅಂತ ಗೊತ್ತು, ಬಟ್ ಆದ್ರೆ ಅವ್ರನ್ನ ಯಾವ ರೀತಿ ನಾವು ಫೈಟ್ ಮಾಡೋದು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ನಿಮ್ಮ ಸುತ್ತ ಇರುವ ಜನಗಳಾಗಿರ್ಬೋದು ಅಥವಾ ನಿಮ್ಮ ಕೆಲಸದಲ್ಲಿರುವಂಥ ಜನಗಳಾಗಿರ್ಬಹುದು, ಎಲ್ಲೇ ಆಗಿರ್ಬೋದು, ಜನಗಳಿಂದ ಬರ್ತಾ ಇರುವಂತಹ ಪ್ರಾಬ್ಲಮ್ಸ್ಗಳು. ಇಲ್ಲಿ 7 ಆಫ್ ಸ್ವಾರ್ಡ್ಸ್ ಬರ್ತಾ ಇರೋದ್ರಿಂದ ಕನ್ಫ್ಯೂಷನ್ ಮೈಂಡ್ ತುಂಬಾನೇ ಇದೆ. ಅವ್ರನ್ನ ಯಾವ ರೀತಿ ರಿಮೂವ್ ಮಾಡಬೇಕು ಅನ್ನೋದು ನಿಮಗೆ ಅರ್ಥನೇ ಆಗ್ತಾ ಇಲ್ಲ. ಇಲ್ಲಿ 8 ಆಫ್ ವಾಂಡ್ಸ್ ಬರ್ತಾ ಇದೆ. ಎಷ್ಟೇ ದುಡಿದ್ರೂ ಕೂಡ ನನ್ನ ಕೈಗೆ ಅದು ಸಿಗ್ತಾನೆ ಇಲ್ಲ, ಅಥವಾ ದುಡ್ದಿದ್ದ ಹಣನೂ ಕೂಡ ಅದನ್ನ ಪೋಲ್ ಮಾಡ್ತಾ ಇಲ್ಲ. ಸಾಕಷ್ಟು ಜನ ಈ ರೀಡಿಂಗ್ ನೋಡ್ತಾ ಇರೋ ಎಷ್ಟೋ ವರ್ಷದಿಂದ ಏನೇನೆಲ್ಲ ಕೆಲಸ ಮಾಡಿದ್ರಿ, ಎಷ್ಟೆಲ್ಲ ಒಂದೇ ಕೆಲಸದಲ್ಲಿ ಎಷ್ಟೆಲ್ಲ ಲಾಭಗಳನ್ನು ಪಡಿಬೇಕು ಅಂತ ಹೋಗಿದಿರಿ, ಅದ್ರಲ್ಲಿ ಯಾವುದು ಉಳಿಸ್ಕೊಳ್ಳೋದಕ್ಕೆ ಇವತ್ತಿನವರೆಗೂ ಆಗಿಲ್ಲ ಅಂತ ಹೇಳ್ಬೋದು. Because 8 of wands ಬಂದಿದೆ. ಸ್ಟ್ರಗಲ್ ಪಡ್ತಾನೆ ಇದ್ದೀರಿ, ಎಷ್ಟೋ ವರ್ಷದಿಂದ ದುಡಿಮೆ ಮಾಡ್ತಾನೆ ಇದ್ದೀರಿ, ಅದರಿಂದ ನಿಮ್ಮ ಫ್ಯಾಮಿಲಿ ಒಂದು ಚೆನ್ನಾಗಿ ಇಟ್ಕೊಂಡಿದ್ದೀರಿ ಅಂತ ಹೇಳ್ಬೋದು ಅಷ್ಟೇ. ಅದರಿಂದ ನಾನು ಇನ್ನೇನೋ ಒಂದು ಮಾಡಿದೀನಿ, ಮತ್ತೊಂದೇನೋ ಮಾಡಿದೀನಿ, ಹೇಳ್ಕೊಳ್ಳುವ ರೀತಿಯಲ್ಲಿ ಮಾಡಿದೀನಿ, ಆಹಾ. ಯಾಕೆ ಅಂತ ಹೇಳಿದ್ರೆ ಮುಂಚೆಯಿಂದನೂ ಕೂಡ ನಿಮ್ಗೆ ಒಂದು ಯಾವ್ದಾದ್ರು ಒಂದು ಒಳ್ಳೆ ಕೆಲಸ ಮಾಡ್ತೀನಿ ಅಂತ ಹೇಳುವಾಗ ಮನೆಯಿಂದ ಅಡ್ಡ ಬರುವಂಥದ್ದು, ಅಥವಾ ಫ್ಯಾಮಿಲೀಸಿಂದ ಅಡ್ಡ ಬರುವಂಥದ್ದು, ಅಥವಾ ಫ್ರೆಂಡ್ಸ್ ಸರ್ಕಲ್ ಇಂದ ಅಡ್ಡ ಬರುವಂಥದ್ದು. ನೀವು ಏನೋ ಮಾಡ್ಬೇಕು ಅಂತ ಅಂದಾಗ ಬೇರೆಯವ್ರ ಹತ್ರ ಯಾಕೆ ಕೇಳ್ತೀರಿ? ಯಾಕೆ ಕೇಳಿ ನೀವು ನಿಮ್ಮ ಎನರ್ಜಿನ, ನಿಮ್ಮ ಟೈಮ್ನ, ನಿಮ್ಮ ಒಳ್ಳೆ ಯೋಗನ ಹಾಳು ಮಾಡ್ಕೊಳ್ತಾ ಇದ್ದೀರಿ ಅಂತಾನೆ ಹೇಳ್ಬೋದು. ಇಲ್ಲಿ ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈ ಹಿಂದೆ ನಿಮ್ಮ ಲೈಫಲ್ಲಿ ಏನೋ ಒಂದು ಆಗ್ಬೇಕಾಗಿತ್ತು, ನೀವು ಡಿಸ್ಕಷನ್ ಮಾಡುವಂಥದ್ದು ಈ ರೀತಿ ಎಲ್ಲ ಮಾಡ್ಕೊಂಡಾಗ ಆ ಯೋಗನೇ ಆ ಟೈಮೇ ಕಳೆದು ಬಿಟ್ಟಿದ್ದೀರಿ. ಅಷ್ಟು ಯೋಚನೆಗಳು, ಅಲ್ಲಿ ಮಾಡಿದ್ರೆ ಸರಿ ಹೋಗುತ್ತಾ, ಇಲ್ಲಿ ಮಾಡಿದ್ರೆ ಸರಿ ಹೋಗಲ್ವಾ, ಇದರಿಂದ ಸರಿ ಹೋಗುತ್ತಾ, ಅದರಿಂದ ಸರಿ ಹೋಗುತ್ತಾ, ಈ ರೀತಿ ಮೈಂಡ್ ಡೈವರ್ಟ್ ಮಾಡಿ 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 ಕನ್ಫ್ಯೂಷನ್ ಮೈಂಡಿಂದ ಕೆಲವು ಬೆನ್ನಿಗೆ ಚೂರಿ ಹಾಕುವಂತಹ ಜನಗಳಿಂದನೂ ಕೂಡ ನಿಮ್ಮ ಮೈಂಡ್ ಡೈವರ್ಟ್ ಆಗಿದೆ ಅಂತಾನೆ ಹೇಳ್ಬೋದು. ಹಾಗೆ ಸಾಕಷ್ಟು ದುಡಿಮೆ, ಒಂದೇ ರೀತಿಯಲ್ಲಿ ಒಂದೇ ಕಡೆ ದುಡಿಯೋದು, ಯಾವುದೇ ಲಾಭಗಳನ್ನ ಕಾಣದೇ ಇರುವಂಥದ್ದು. ಏನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಕೆಲವ್ರಿಗೆ ಕುದುರೆಗೆ ಒಂದು ಏನು ಮುಖನ ಇದ್ ಮಾಡಿರ್ತಾರೆ, ಇದೇ ದಾರಿಯಲ್ಲಿ ಹೋಗ್ಬೇಕು ಅಂತೇಳಿ. ಮುಂಚೆಯಿಂದನೂ ನೀವು ಮೈಂಡ್ನ ಬೇರೆ ಕಡೆ ಓಡಿಸ್ಲಿಲ್ಲ, ನಾನು ಯಾವ ರೀತಿ ಮಾಡ್ಬೇಕು ಏನು, ಅದಕ್ಕೆ ಧೈರ್ಯನೂ ಕೂಡ ಇಲ್ಲ. 7 ಬಂದಿದೆ, 7 ಆಫ್ ಸ್ವೋರ್ಡ್ಸ್ ಬಂದಿರೋದು ಧೈರ್ಯ ಇರೋದಿಲ್ಲ, ಕನ್ಫ್ಯೂಷನ್ ಮೈಂಡ್, ಆಗತ್ತೋ ಇಲ್ವೋ ಆಗತ್ತೋ ಇಲ್ವೋ ಅಂತ. ಈ ಹಿಂದೆನೆ ನಿಮ್ಗೆ ಏನೇ ಆಗ್ಬೇಕಂದ್ರೂ ಕೂಡ ಈ ಹಿಂದೆ ಒಳ್ಳೆ ಒಳ್ಳೆಯ ಯೋಗಗಳಿತ್ತು, ಚೆನ್ನಾಗಿತ್ತು, ಬಟ್ ಹ್ಯಾಪಿ ಫ್ಯಾಮಿಲಿ ಒಂದು ಇಟ್ಕೊಂಡಿದ್ರಿ ಅನ್ನೋದೊಂದು ಹೇಳ್ಬೋದು. ಇಲ್ಲಿ 2 ಆಫ್ ಸ್ವೋರ್ಡ್ಸ್ ಬಂದಿರೋದ್ರಿಂದ ಸಾಕಷ್ಟು ಜನಗಳು ಕೂಡ ನಿಮ್ಮನ್ನ ದಿಕ್ಕು ತಪ್ಪಿಸಿರುವ ರೀತಿಯಲ್ಲೇ ಇರುತ್ತೆ. ಹಾಗೆ ನಿಮ್ಮ ಮನಸ್ಸಿಗೂ ಕೂಡ ನೋವಾಗುವಂತ ರೀತಿಯಲ್ಲೇ ಇರುತ್ತೆ. ಇಲ್ಲಿ ಕೆಲವೊಂದು ವಿಚಾರಗಳಿಂದ ನೀವು ನಿಮ್ಮ ಮೈಂಡ್ ತುಂಬಾನೇ ಡೈವರ್ಟ್ ಆಗಿರುವಂಥದ್ದು, ನಿಮ್ಮ ಮನಸ್ಸು ಕೂಡ ಹಾಳಾಗಿರುವಂಥದ್ದು, ತುಂಬ ಚಂಚಲತೆಯಿಂದನೂ ಕೂಡಿರುತ್ತೆ ಅಂತ ಹೇಳ್ಬೋದು. ಇಲ್ಲಿ ಅಗೇನ್ ಸ್ವಾರ್ಡ್ಸ್ ಬಂದಿರೋದ್ರಿಂದ ಸಿ ಇಯರ್, ಹುಡುಗಿಗೆ ಕಣ್ಣಿಗೆ ಬಟ್ಟೆ ಕಟ್ಟಿದ್ದಾರೆ, 2 ಸ್ವಾರ್ಡ್ಸ್ ಇದೆ. ಏನಾಗತ್ತೆ ಅಂತ ಹೇಳಿದ್ರೆ, ಇಲ್ಲಿ ನಿಮ್ಮ ಮನಸ್ಸನ್ನೇ ಒಂದು ರೀತಿ ಬೇರೆ ಯಾರೋ ಹಿಪ್ನೋಟೈಸ್ ಮಾಡೋ ಥರ, ನಾವು ನಮ್ಮ ನಮ್ಮ ಮನಸ್ಸನ್ನ, ನಮ್ಮ ಯೋಚನೆಗಳನ್ನ ನಾವೇ ಯಾರ್ದೋ ಕೈಯಲ್ಲಿ ಕೊಟ್ಟಿದ್ದೀವಿ ಅನ್ನೋ ರೀತಿಯಲ್ಲಿ. ಯಾರೋ ಒಬ್ರು ಹೇಳ್ಬೇಕು ನಿಮ್ಗೆ ಬಂದು, ನೀನ್ ಹಿಂಗ್ ಮಾಡು, ಈ ರೀತಿ ಹೋದ್ರೆ ಸರಿ ಹೋಗುತ್ತೆ, ನೀನ್ ಹೀಗಿರು, ಈ ರೀತಿ ಇದ್ರೆ ಸರಿ ಹೋಗುತ್ತೆ ಅಂತ ಹೇಳಿ ಪದೇ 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 ನಿಮ್ಗೆ ಹೇಳ್ತಾ ಇರ್ಬೇಕು. ಸೊ ಅದಕ್ಕೆ ನಾನು ಹೇಳೋದು, ಸಾಕಷ್ಟು ಜನಕ್ಕೆ ನಾನು ಈ ಬ್ಲ್ಯಾಕ್ ಟರ್ಮಲಿನ್ ಕೊಟ್ಟ ಮೇಲೆ ಕೆಲವ್ರು ನನಗೆ ರಿವ್ಯೂ ಕೊಟ್ಟಿರೋದು ಹೆಂಗೆ ಅಂತ ಹೇಳಿದ್ರೆ, ಮೇಡಮ್ ನಾನು ನಾಳೆ ಬೆಳಗ್ಗೆ ಎದ್ದು ಜಿಮ್ಗೆ ಹೋಗ್ಬೇಕು, ಅದು ಹೋಗ್ಬೇಕು ಅಂತ ಕನ್ಸು ಇಟ್ಕೊಂಡಿದ್ದೆ, ಬಟ್ ಹೋಗೋಕ್ಕಾಗ್ತಾ ಇರ್ಲಿಲ್ಲ, ಇದೇ ನನಗೆ ಎಬ್ಬರಿಸ್ಕೊಂಡು ಕರ್ಕೊಂಡು ಹೋಗುತ್ತೇನೋ ಅನ್ನೋ ರೀತಿಯಲ್ಲಿ ಅದು ವರ್ಕ್ ಮಾಡ್ತಾ ಇದೆ ಅಂತ ಹೇಳಿ. ಸೊ ಹಾಗಾಗಿ ನಾನು ಹೇಳೋದೇನು ಗೊತ್ತಾ, ನಿಮ್ಮ ಮೈಂಡ್ಗೆ ಪಾಸಿಟಿವ್ ಎನರ್ಜಿ ಬರಬೇಕು ಅಂತ ಹೇಳಿದ್ರೆ ಬ್ಲ್ಯಾಕ್ ಟರ್ಮಲಿನ್ ಹಾಕೊಳ್ಳಿ, ಪಾಸಿಟಿವ್ ಯೋಚನೆಗಳು ಬರುತ್ತೆ. ನೆಗೆಟಿವ್ ಹೇಳ್ಕೊಡುವಂತಹ ಜನಗಳು ಕೂಡ ನಿಮ್ಮ ಆಸುಪಾಸಿನಲ್ಲಿ ಬರೋದಕ್ಕೆ ಧೈರ್ಯ ಮಾಡೋದಿಲ್ಲ ಅಂತ ಹೇಳ್ಬಹುದು. ಇಲ್ಲೂ ಕೂಡ ನಾನು ಯಾವುದು ಬ್ಲ್ಯಾಕ್ ಮ್ಯಾಜಿಕ್ ನೋಡ್ತಾ ಇಲ್ಲ, ಇಲ್ಲೂ ಕೂಡ ನಾನು ಯಾವುದು ನಿಮ್ಮಲ್ಲೇನೆ ನಿಮ್ಮ ಜಾತಕದಲ್ಲೇನೆ ನೀವು ನೆಗೆಟಿವ್ ಎನರ್ಜಿ ತಂದಿದ್ದೀರಾ ಅಂತ ನಾನು ನೋಡ್ತಾ ಇಲ್ಲ. ಜನಗಳಿಂದ ಒಂದಷ್ಟು ಕಿರಿಕಿರಿ, ಜನಗಳಿಂದ ಒಂದಷ್ಟು ಗಲಿಬಿಲಿನೇ ನಡೀತಾ ಇದೆ. ಹಾಗೆ ನಾನು ಒಂದಷ್ಟು ಕ್ಲಾರಿಫೈಗೋಸ್ಕರ ನಾನು ಮೆಸೇಜ್ ತೆಗೆದೀನಿ, ಮುಂದಿನ ದಿನಗಳಾದ್ರೂ ಹೇಗಿರುತ್ತೆ ಅಂತ ಹೇಳಿ. ಇಲ್ಲಿ ಬರ್ನಿಂಗ್ ಟವರ್ ಬರ್ತಾ ಇದೆ. ಬರ್ನಿಂಗ್ ಟವರ್ ಬರ್ತಾ ಇರೋದ್ರಿಂದ ನೀವೀಗ ಏನ್ ಅನುಭವಿಸಿದಿರಿ ಅಲ್ವಾ, ಒಂದು ದೊಡ್ಡ ದೊಡ್ಡ ತಿರುವು ನಿಮ್ಮ ಲೈಫ್ನಲ್ಲಿ ಬರುತ್ತೆ. ಈಗ ಆಲ್ರೆಡಿ ನೀವು ಏನೇನೋ ಕನಸುಗಳನ್ನ ಕಟ್ಟಿದ್ರಿ, ಎಲ್ಲೋ ಏನೋ ಒಂದು ಮಾಡ್ಬೇಕು ಅಂತ ಮುಂದಕ್ಕೆ ಹೋಗಿದ್ರಿ, ಅದು ಕಟ್ಟಿದ ಕನಸು ಅಚಾನಕ್ಕಾಗಿ ಒಡೆದೋಯ್ತು, ಒಡೆದು ಹೋಗಿದೆ. ಓಕೆ, ಆಗ್ಬೇಕಾಗಿರುವಂತ ಒಳ್ಳೆ ವಿಚಾರಗಳು ಆಗದೆ ಕೈ ತಪ್ಪಿದ್ದು ಇದೆ ಕೆಲವ್ರ ಲೈಫಲ್ಲಿ. ಸೊ ಹಾಗಾಗಿ ಇನ್ನು ಮುಂದೆ ಬರುವಂಥದ್ದು ನೀವೇ ಅದನ್ನ ಒಂದು ಒಳ್ಳೆ ಯೋಗ ಆಗಿರಬಹುದು, ಒಂದು ಒಳ್ಳೆಯ ದಿನಗಳಾಗಿರಬಹುದು, ನೀವೇ ರೆಡಿ ಮಾಡ್ಕೊಳ್ಬೇಕಾಗತ್ತೆ. How can it possible madam, ನನ್ನ ಹಣೆ ಬರದಲ್ಲಿ ಹಂಗೆ ಇದೆ, ಹಣೆ ಬರದಲ್ಲಿ ಹಂಗೆ ಇದೆ ಅಂತಂದ್ರೆ ಹಿಂಗೆ ಹೆಂಗಿರ್ಬೇಕು ಹಂಗೆ ಹೋಗ್ಬೇಕು. ಹಣೆ ಬರದಲ್ಲಿ ಇಲ್ಲ, ನಾವೇ ಬದಲಾಯಿಸ್ಬೋದು ಅನ್ನೋದಾದ್ರೆ ಒಳ್ಳೆ ಒಳ್ಳೆ ಯೋಚನೆ ಮಾಡಬೇಕು, ಪಾಸಿಟಿವ್ ಥಿಂಕ್ ಮಾಡಬೇಕು. ಏನ್ ಬೇಕಾದ್ರೂ ಆಗತ್ತೆ. ಏನ್ ಬೇಕಾದ್ರೂ ಆಗತ್ತೆ ಅನ್ನೋದಕ್ಕೆ ಕಾರಣ ಏನ್ ಗೊತ್ತಾ? ಎಲ್ಲೋ ಯಾವುದೋ ಒಂದು ಕಚ್ಚಾ ಬಾದಾಮು ಏನೋ ಒಂದು ಮಾರ್ತಾ ಇದ್ದ ವ್ಯಕ್ತಿ, ಏನೋ ಒಂದು ಸಡನ್ ಆಗಿ ಲಕ್ ಕ್ರಿಯೇಟ್ ಆಯ್ತು. ಈ ರೀಡಿಂಗ್ ನೋಡ್ತಾ ಇರೋರು ಏಜ್ ಆಗಿದೆ, ಅಥವಾ ನನ್ಗಿನ್ನೂ ಚಿಕ್ಕ ವಯಸ್ಸು, ನಾನು ಇನ್ನೂ ಏನು ಮಾಡೋದಕ್ಕಾಗಲ್ಲ, ಅಥವಾ ನನಗಿನ್ನೂ ಏಜ್ ಆಗ್ಬಿಟ್ಟಿದೆ, ಅಯ್ಯೋ ನನಗೇನೋ ಆಗಲ್ಲ ಅಂತ ಹೇಳಿದ್ರೆ ಅದು ನೀವೇ ಸಬ್ಕಾನ್ಷಿಯಸ್ ಮೈಂಡಿಗೆ ನೀವೇ ಹಾಕ್ತಾ ಇದ್ದೀರಿ. ಇಲ್ಲ, ನಾನು ಏನೋ ಒಂದು ಮಾಡ್ತೀನಿ, ನನ್ನ ಲೈಫಲ್ಲಿ ಇನ್ನೇನೋ ಒಂದು ತಿರುವಿದೆ. ನೀವು ನಂಬಲ್ಲ, ನನ್ನ ಹೆಸರು ಹೇಳಲ್ಲ, ಪ್ರಸ್ತುತ ಎಷ್ಟು ಚೆನ್ನಾಗಿ ಆ 62 ವಯಸ್ಸಿನಲ್ಲಿ ಒಬ್ರು, ನನ್ನ ಹೆಸರು ಹೇಳಲ್ಲ ಅವ್ರದ್ದು, ರೀಡಿಂಗ್ ತಗೊಂಡ್ರು. 62 ವಯಸ್ಸು ಅವ್ರಿಗೆ. ಅವರು ಒಂದು ಪ್ರಸ್ತುತ ಚಾನಲ್ನಲ್ಲೇ, ನಾವೆಲ್ಲ ಚಿಕ್ಕ ವಯಸ್ಸಿಂದ ಚಾನಲ್ನಲ್ಲಿ ನೋಡಿಕೊಂಡು ಬೆಳೆದಂತಹ ಆ ಒಂದು ಚಾನಲ್ನಲ್ಲಿ ಈಗಲೂ ವಾದ್ಯ ನುಡಿಸುವಂತಹ ಕಾರ್ಯಕ್ರಮನ ನಡೆಸ್ತಾರೆ. ಮೇಡಮ್, ನನಗೆ ಇಂಟರ್ನ್ಯಾಷನಲ್ ಅಂದರೆ ಡೆಲ್ಲಿಯಲ್ಲಿ ನನಗೆ ಇದು ಯಾವುದೋ ಒಂದು ಪ್ರೋಗ್ರಾಮ್ನಲ್ಲಿ ಸಿಗುತ್ತಾ ಅಂತ ಕೇಳಿದ್ರು. ನಿಮ್ಮ ಏಜ್ ಎಷ್ಟು ಸರ್ ಅಂತ ಕೇಳಿದೆ. 62 ವರ್ಷ. ಸರ್, ಈಗಲೂ ಈ ಎನರ್ಜಿ ಹೆಂಗೆ ಸರ್? ಇಲ್ಲ ಮೇಡಮ್, ನಾನೇನೋ ಮಾಡ್ಬೇಕೇನೋ ಸಾಧನೆ ಮಾಡ್ಬೇಕು ನಾನು ಅಂತ. ಆಲ್ರೆಡಿ ಅವ್ರು ಸಾಧನೆ ಮಾಡಿದ್ದಾರೆ. ಆಮೇಲೆ ನನ್ಗೆ ಅವ್ರ ಪ್ರೊಫೈಲ್ ಎಲ್ಲ ನೋಡಿದ್ಮೇಲೆ ಗೊತ್ತಾಯ್ತು, ಅಯ್ಯೋ ಇಂಥ ದೊಡ್ಡ ವ್ಯಕ್ತಿ ಅಂತ ಹೇಳಿ. ಈಗಲೂ ನೋಡಿ ಅವರಲ್ಲಿ ಹುಮ್ಮಸ್ಸು ಹೆಂಗಿದೆ. ನಿಜ ನೀವು ನಂಬಲ್ಲ, ಅವ್ರು ಸಿಗುತ್ತಾ ಇಲ್ವಾ ಅಂತ ಕೇಳೋದಕ್ಕೆ ಮಾಡಿದ್ರು ಅವ್ರು ಸಿಕ್ಕೇ ಸಿಗುತ್ತೆ ಅಂತ ಹೇಳಿದೀನಿ ನಾನು. ಬಟ್ ಆದ್ರೆ ಅವ್ರ ಇವತ್ತಿನವರೆಗೂ ಅವ್ರು ಮಾಡ್ಕೊಂಡು ಬಂದಿರುವಂತಹ ಮೆಡಿಟೇಷನ್ ಆಗಿರಬಹುದು, ಡೆಡಿಕೇಶನ್ ಆಗಿರಬಹುದು, ಹಾಗೆ ಅವರು ಏನೇನೆಲ್ಲ ಪಾಸಿಟಿವ್ ಆಗಿ ಮಂತ್ರಗಳನ್ನ ಹೇಳಿದ್ರು ಅಂತ ಹೇಳಿದ್ರೆ ನಾನೇ ಒಂದ್ಸಲ ಜರ್ಜರಿತರಳಾಗಿದೆ. ಅಷ್ಟು ಅಷ್ಟು ಆಕ್ಟಿವ್ ಆಗಿದ್ದಾರೆ. ನಾವೇ ಇನ್ನೂ ಅವ್ರ ಮುಂದೆ ಏನೂ ಇಲ್ವಲ್ಲ ಅನ್ಸ್ಬಿಡ್ತು. ನಾವ್ ಇದು ಮಾಡ್ತೀವಿ, ಇನ್ನೊಂದು ಕಂಟೆಂಟ್ ಹುಡುಕ್ತೀವಿ, ಇನ್ನೊಂದೇನೋ ಮಾಡ್ತೀವಿ. ಅವ್ರಿಗಿನ್ನೂ ಅಲ್ಲಿಗೆ ಹೋಗಿ ಕೆಲಸ ಮಾಡಬೇಕು ಅನ್ನುವ ಆಸೆ, ಇನ್ಸ್ಟಿಟ್ಯೂಟ್ ಮಾಡಬೇಕು ಅನ್ನುವ ಆಸೆ ಈಗಲೂ ಇದೆ. ಸೊ ಹಾಗಾಗಿ ದಯವಿಟ್ಟು ಯಾರಾದ್ರೂ ಅಯ್ಯೋ 30+ ಆಗೋಗ್ಬಿಡ್ತು, ಅಯ್ಯೋ ನನಗೆ 25+ ಆಗೋಗ್ಬಿಡ್ತು, ಇನ್ನೇನು ಸಿಗಲ್ಲ ಅನ್ಕೊಂಡ್ರೆ ದಯವಿಟ್ಟು ನಿಮ್ ದಡ್ಡತನ, ಅದಕ್ಕೆ ಬೇಕಾಗಿರುವಂತಹ ಮೆಡಿಟೇಷನ್ ಮಾಡಿ. ಯಾಕಾಗಲ್ಲ, 4 ಗಂಟೆಯಿಂದ 6 ಗಂಟೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಅಫರ್ಮೇಷನ್ಸ್ನ ಕಳಿಸುವಂಥದ್ದು ಏನು ಮಾಡಬೇಡಿ. ತುಂಬಾ ಆಡಂಬರವಾಗಿ ಪೂಜೆ ಪುನಸ್ಕಾರಗಳ ನಿಮ್ಮ ಕೈಲಿ ಆಗತ್ತಾ ಹೂ ಮುಡ್ಸಿ, ಆಗ್ಲಿಲ್ವಾ ಅದನ್ನು ಬಿಡಿ. ಸುಮ್ಮನೆ ಕೂತ್ಕೊಂಡು ಆ ಪಾಸಿಟಿವ್ ಥಿಂಕ್ ಮಾಡಿ. ಫಸ್ಟ್ 2 ದಿನ ನೆಗೆಟಿವ್ ಯೋಚನೆ ಬರುತ್ತೆ, ಆ ನಂತರದಲ್ಲಿ ಬರೀ ಪಾಸಿಟಿವ್ ಬರುತ್ತೆ. 15 ನಿಮಿಷ ಬ್ರೀತಿಂಗ್ ಟೆಕ್ನಿಕ್ ಮಾಡಿ, ಉಸಿರಾಟದ ಕಡೆ ಗಮನ ಮಾತ್ರ ಕೊಡಿ. ನಾನು ಮೆಡಿಟೇಷನ್ ಅನ್ನೋ ಪದ ಏನಾದರೂ ಹೇಳ್ಬಿಟ್ಟೆ ನಿಮ್ಗೆ ಅಂತ ಹೇಳಿದ್ರೆ, ಮೆಡಿಟೇಷನ್ ಅಂದ್ರೆ ಅಯ್ಯೋ ಪಕ್ಕದ ಮನೆಯವ್ರದ್ದು ಎಷ್ಟು ಚೆನ್ನಾಗತ್ತೆ, ಹಿಂದೆ ಮನೆಯವ್ರದ್ದಾಗತ್ತೆ, ಅವ್ರದ್ದು ಅವ್ರದ್ದು ಇವ್ರದ್ದು ಎಲ್ಲ ಆಗುತ್ತೆ. ಅದಕ್ಕೆ ದಯವಿಟ್ಟು ನಿಮ್ಮ ಮನಸ್ಸನ್ನ ಉಸಿರಾಟದ ಕಡೆ 15 ನಿಮಿಷ ಟೈಮ್ ಕೊಡಿ. ಪಾಸಿಟಿವ್ ಎನರ್ಜಿ ನಿಮ್ಮತ್ತಕ್ಕೆ ಹೆಂಗ್ ಬರುತ್ತೆ ನೋಡಿ. ಓಕೆ, ಇದು ಸೆಕೆಂಡ್ ಕಾರ್ಡ್ ರೀಡಿಂಗ್ ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ರಿ ಅವರ ರೀಡಿಂಗ್ ಇದಾಗಿತ್ತು.
ಥರ್ಡ್ ಸ್ಟೋನ್, ಈ ಸ್ಟೋನ್ ಇರುವಂತಹ ಕಾರ್ಡ್ ಯಾರು ಸೆಲೆಕ್ಟ್ ಮಾಡ್ಕೊಂಡ್ರೆ ಅವರ ರೀಡಿಂಗ್ ನೋಡೋಣ ಏನಾಗಿದೆ ಅಂತ ಹೇಳಿ. ನೀವು ನಂಬುವ ದೈವ ದೇವರ ಹೆಸರನ್ನ 3 ಬಾರಿ ಹೇಳ್ಕೊಂಡು ಈ ಒಂದು ರೀಡಿಂಗ್ನ ನೀವು ನೋಡ್ಬೇಕಾಗತ್ತೆ. ಓಕೆ, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಯಾರೋ ಕಮೆಂಟ್ ಹಾಕ್ತಾ ಇದ್ರಪ್ಪ, ಮೂರನೇ ರೀಡಿಂಗ್ ಬಂದಾಗ ಬೇಗ ಬೇಗ ಮಾಡಿಬಿಟ್ಟು ಕಟ್ ಮಾಡ್ಬಿಡ್ತೀರಾ ಮೇಡಮ್ ನೀವು ಅಂತ ಹೇಳಿ. ಆರಾಮಾಗಿ ನಿಧಾನವಾಗಿ ಹೇಳ್ತೀನಿ. ಆದರೂ 30-40 ನಿಮಿಷದ ತನಕ ವಿಡಿಯೋ ಮಾಡಿದ್ರು ಸಮಾಧಾನ ಇರಲ್ಲ. ನಾಳೆ ಬೆಳಗ್ಗೆ ಯಾವ ವಿಡಿಯೋ ಹಾಕ್ತೀರಾ ಅಂತ ಕೇಳ್ತೀರಿ ವಾಟ್ಸಪ್ಪಲ್ಲಿ. ಎಸ್ ಆಫ್ ಸ್ವಾಟ್ಸ್ ಬರ್ತಿದೆ. ಇತ್ತೀಚೆಗೆ ಒಳ್ಳೆ ಪಾಸಿಟಿವ್ ಯೋಚನೆಗಳು ಬರ್ತಾ ಇದೆ ನಿಮ್ಮ ಮೈಂಡ್ನಲ್ಲಿ. ಇಲ್ಲಿ ಫೋರ್ ಆಫ್ ವಾಂಡ್ಸ್ ಬರ್ತಾ ಇದೆ. ಒಂದು ಸೆಲೆಬ್ರೇಷನ್ ಅಲ್ಲಿ ಇರ್ತೀರಿ ಅಂತ ಹೇಳಿ ತೋರಿಸ್ತಾ ಇದೆ. ಇತ್ತೀಚೆಗೆ ಪಾಸಿಟಿವ್ ಎನರ್ಜಿ ಈ ಹಿಂದೆ ಹೇಗಿತ್ತು ಅನ್ನೋದು ನಾನು ಚೆಕ್ ಮಾಡ್ತೀನಿ. ಈ ಹಿಂದೆ ಏನೋ ಅಂದ್ರೆ ತುಂಬಾ ಎಮೋಷನ್ಸ್ ತರ, ಎಮೋಷನ್ನಿಂದ ಕೆಲವು ಕತೆಗಳು, ಕನಸುಗಳು ಹಾಳಾಗಿದ್ದು, ಅದು ಇದು ಏನೇನೆಲ್ಲ ಇದೆ. ಬಟ್ ನೀವು ಒಂದು ಒಳ್ಳೆಯ ಜನೂನ್ ವ್ಯಕ್ತಿ, ವಿಶ್ವಾಸ ಕೊಡೋದಕ್ಕೆ ಒಂದು ಒಳ್ಳೆಯ ಅರ್ಹನಾದಂಥ ವ್ಯಕ್ತಿ ಅಂತ ಹೇಳ್ಬೋದು. ಈಗ ಈ 2 ತಿಂಗಳಲ್ಲಿ ಹೊಸ ಐಡಿಯಾ ಒಂದು ನಿಮ್ಮ ಮೈಂಡ್ಗೆ ಬರೋದಕ್ಕೆ ಶುರುವಾಗ್ತಾ ಇದೆ ಅಂತ ಹೇಳ್ಬೋದು. ಹಾಗೆ ಇಲ್ಲಿ ಕೆಲವು ಲೈಫಲ್ಲಿ ಒಂದು ಫಂಕ್ಷನ್ ಆಗಿರ್ಬೋದು, ಮದುವೆಗೆ ಅಟೆಂಡ್ ಮಾಡುವಂಥದ್ದು, ಗುರುಪ್ರವೇಶಗಳು, ಈ ರೀತಿ ಒಂದು ಎಲ್ಲರೂ ಸೇರುವಂತಹ ಕಾರ್ಯಕ್ರಮಗಳಿಗೆ. ಹಾಗೆ ಇಲ್ಲಿ ಯಾರಾದ್ರೂ ಬಿಸ್ನೆಸ್ ವಿಚಾರ ಈಗ ಶುರು ಮಾಡಿದೀನಿ ನಾನು, ಹೇಗೆ ನಡೆಯುತ್ತೆ ಅಂತ ಏನಾದ್ರೂ ಮನಸ್ಸಿನಲ್ಲಿ ಇಟ್ಕೊಂಡ್ರೆ ಖಂಡಿತವಾಗ್ಲೂ ತುಂಬಾನೇ ಚೆನ್ನಾಗಿ ನಡೆಯುತ್ತೆ ಅಂತ ಹೇಳ್ಬೋದು. ಇಲ್ಲಿ 8 ಆಫ್ ಸ್ವೋರ್ಡ್ಸ್ ಬರ್ತಾ ಇದೆ. ಇಲ್ಲಿ ಕೆಲವ್ರಿಗೆ ಸಕ್ಸಸ್ ಮುಂದೆ ಇದೆ, ಓಕೆ, ಕೆಲವ್ರ ಲೈಫಲ್ಲಿ ಸಕ್ಸಸ್ ತುಂಬಾನೇ ಮುಂದೆ ಇದೆ. ಬಟ್ ಆದರೆ ಏನಾಗ್ತಾ ಇದೆ ಅಂತ ಹೇಳಿದ್ರೆ ಬರೀ ನೆಗೆಟಿವ್ ಥಾಟ್ಸ್ಗಳನ್ನ ಯೋಚನೆ ಮಾಡೋದು. ಈ 8 ವಾರಗಳಿಂದ ತುಂಬಾನೇ ನೆಗೆಟಿವ್ ಥಾಟ್ಸ್ಗಳನ್ನ ಯೋಚನೆ ಮಾಡೋದು. ಹೌದು, ಇಲ್ಲಿ ಯಾರು ರೀಡಿಂಗ್ ನೋಡ್ತಾ ಇದ್ದೀರಲ್ಲ, ಇಲ್ಲಿ 8 ಆಫ್ ಸ್ವೋರ್ಡ್ಸ್ ಬಂದಿರೋದ್ರಿಂದ ನಿಮ್ಮನ್ನ ಕೆಲವು ನೆಗೆಟಿವ್ ಎನರ್ಜಿ, ಕೆಲವು ಬ್ಲ್ಯಾಕ್ ಮ್ಯಾಜಿಕ್ ಅಂತಾನೆ ಹೇಳ್ಬಹುದು ನಾನು. ಇದರಿಂದ ಏನಾಗ್ತಾ ಇದೆ, ನೀವು ತುಂಬಾ ಓವರ್ ಥಿಂಕ್ ಮಾಡ್ತಾ ಇದ್ದೀರಿ. ನೈಟ್ ಎಲ್ಲ ಓವರ್ ಥಿಂಕ್ ಮಾಡುವಂಥದ್ದು, ಅಥವಾ ಚೆನ್ನಾಗಿರುವ ವಾತಾವರಣನ ನೀವು ಕೆಡಿಸ್ತಾ ಇದ್ದೀರಿ. ಮನೆಯಲ್ಲೇ ಆಗಿರಬಹುದು, ಚೆನ್ನಾಗಿರುತ್ತೆ ಆ ವಾತಾವರಣ, ಸಂತೋಷವಾಗಿರುತ್ತೆ. ಅಲ್ಲಿ ನಿಮ್ಗೆ ಏನಾಗ್ತಾ ಇರುತ್ತೆ, ಅಲ್ಲಿ ನೆಗೆಟಿವ್ ಥಾಟ್ಸ್ಗಳು. ಅದಕ್ಕೆ ಹೇಳ್ತಾ ಇದ್ದೀನಿ, ಸ್ಟಾಪ್ ಓವರ್ ಥಿಂಕಿಂಗ್, ಅಂದ್ರೆ ಓವರ್ ಆಗಿ ಥಿಂಕ್ ಮಾಡುವಂಥದ್ದು. ಇಲ್ಲಿ 10 ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ ಹಣದ ವಿಚಾರದಲ್ಲಿ ಈ ಹಿಂದೆ ಎಷ್ಟೆಲ್ಲ ಸಮಸ್ಯೆಗಳನ್ನ ಅನುಭವಿಸಿದ್ರಿ, ಎಷ್ಟೆಲ್ಲ ನೀವು ಹಣಕ್ಕಾಗಿ ಕಾಡಾಡಿದ್ರಿ, ಓಡಾಡಿದ್ರಿ, ಬೇಡಿದ್ರಿ, ಇದೆಲ್ಲ ಒಂದು ಎಂಡಿಂಗ್ ಸ್ಟೇಜ್. ಎಲ್ಲಾನು ನೋಡ್ಬಿಡಿದ್ರಿ. ಹಣದ ಸಮಸ್ಯೆ, ಈ ರೀಡಿಂಗ್ ನೋಡ್ತಾ ಇರೋರ್ಗೆ ಹಣದ ಸಮಸ್ಯೆ ಇವತ್ತು ನಿನ್ನೆಯಿಂದ ಅಂತೂ ಬಂದಿಲ್ಲ. ಹಣದ ಸಮಸ್ಯೆಯಲ್ಲಿ ಯಾವ್ಯಾವ ವೆರೈಟಿಯಲ್ಲಿ ನೀವು ಅನುಭವಿಸ್ಬೇಕೋ ಎಲ್ಲಾ ರೀತಿಯಲ್ಲೂ ಅನುಭವಿಸಿದಿರಿ. ಹಾಗೆ ಇನ್ನು ಕೆಲವ್ರ ಲೈಫಲ್ಲಿ ಕೆಲವು ವಸ್ತುಗಳನ್ನ ತಗೊಂಡು ನಾನು ಕಷ್ಟಕ್ಕೆ ಬಿದ್ದುಬಿಟ್ನೇನೋ ಅನ್ನುವ ರೀತಿ ಕೂಡ ಇರುತ್ತೆ. ಅದು ಯಾವುದೇ ಆಗಿರ್ಬೋದು, ಬೈಕ್, ಕಾರ್, ಮೆಟೀರಿಯಲ್ ಥಿಂಗ್ಸ್ ಏನೇ ಇರ್ಬೋದು, ಅಯ್ಯೋ ಇದರಿಂದ ನಾನು ಕಷ್ಟಕ್ಕೆ ಬಿದ್ದುಬಿಟ್ನೇನೋ ಅನ್ನುವ ರೀತಿ ಇದೆ. ಬಟ್ ಅದು ಕೂಡ ಒಂದು ಎಂಡ್ ಆಗ್ತಾ ಇರುತ್ತೆ. ಆ ಸಮಸ್ಯೆಯಿಂದ ಒಂದು ಹೊಸ ತಿರುವನ್ನ ನೀವು ಪಡಿತೀರಿ ಅಂತ ಹೇಳಿ ತೋರಿಸ್ತಾ ಇದೆ. ಹಾಗೆ ಇಲ್ಲಿ ಯಾರ್ಯಾರ ಇನ್ನು ಕೆಲವ್ರ ಲೈಫಲ್ಲಿ ಯಾರ್ಯಾರ ಲೈಫು ಹೇಗೆ, ಯಾರ್ಯಾರು ನಮಗೆ ವಿಶ್ವಾಸ ಇರುವಂಥವ್ರು, ಯಾರು ವಿಶ್ವಾಸ ಇರುವಂಥವ್ರು ಅಲ್ಲ ಅನ್ನೋದು ಕೂಡ ನಿಮ್ಮ ಅರಿವಿಗೆ ಆಲ್ರೆಡಿ ಗೊತ್ತಾಗಿದೆ. ಈ ಲೈಫ್ ಸ್ಟೈಲಲ್ಲಿ ನಿಮ್ಮ ಲೈಫಲ್ಲಿ ನೀವು ಈ ಕೆಲಸದ ವಿಚಾರ ಆಗಿರಬಹುದು, ಫ್ಯಾಮಿಲಿ ವಿಚಾರ ಆಗಿರಬಹುದು, ಅಥವಾ ನೀವು ನಿಮ್ಮ ಫ್ರೆಂಡ್ ಸರ್ಕಲ್ ಆಗಿರಬಹುದು, ಅಲ್ಲೆಲ್ಲ ನೀವು ಯಾರ್ಯಾರು ಯಾವ್ಯಾವ ರೀತಿ ಅಂತ ಹೇಳಿ ನಿಮ್ಗೆ ಆಲ್ರೆಡಿ ನೀವು ಇದರಿಂದ ಪಾಠನ ಕಲ್ತ್ಕೊಂಡಾಗಿದೆ ಅಂತ ಹೇಳ್ಬೋದು. ಸೊ ಇಲ್ಲಿ ಏಟ್ ಆಫ್ ಸ್ವಾರ್ಡ್ಸ್ ಬಂದಿರೋದ್ರಿಂದ ಹೌದು, ನಿಮ್ಗೆ ಬೇರೆಯವರಿಂದ ಬ್ಲ್ಯಾಕ್ ಮ್ಯಾಜಿಕ್ ಆಗಿ ನಿಮ್ಮನ್ನ ಕಟ್ಟಿಡೋದಕ್ಕೆ ಹೋಗಿದ್ ನಿಜ. Because ಎಲ್ಲರ ಹತ್ರ ಚೆನ್ನಾಗಿರೋದು, ಜಾಯಲ್ ಆಗಿರೋದು, ನಿಮ್ಮನ್ನ ನೋಡಿದ ರೀತಿ ಹೇಗಿರುತ್ತೆ ಅಂತ ಹೇಳಿದ್ರೆ, ನೀವಿರೋದೇ ಒಂದು ರೀತಿ ಆದ್ರೆ ನಮ್ಮ ಕಣ್ಣಿಗೆ ಕಾಣುವುದೇ ಒಂದು ರೀತಿಯಲ್ಲಿ ಆಗ್ಬಿಟ್ಟಿರ್ತಾರೆ. ತುಂಬಾ ಹಂಗಿದ್ದಾರೆ ಹಿಂಗಿದ್ದಾರೆ, ಅಥವಾ ನೀವು ಜೋರಿರ್ಬೋದು, ಅಥವಾ ಇವ್ರೇನೋ ಮಾಡಿದ್ದಾರೆ ಅಂತ ಹೇಳಿ ತಿಳ್ಕೊಳ್ಳೋದಾಗಿರ್ಬೋದು, ಅಥವಾ ಇವ್ರು ನೀವೇನೋ ಮಾಡದೇ ಇದ್ರು ಕೂಡ ನೀವೇನೋ ಮಾಡಿದ್ದಾರೆ ಅನ್ನುವ ಊಹೆಯಿಂದ ನಿಮ್ಮನ್ನ ಕಟ್ಟಾಕಿದಂತೆ ರೀತಿಯಲ್ಲಿ ನೀವು ಇರ್ತೀರಿ. ಕಟ್ಟಾಕುವ ರೀತಿಯಲ್ಲಿ ನಿಮ್ಮ ಶತ್ರುಗಳು ಏನಿದಾರಲ್ಲ ಅವರು ಕೂಡ ಅದೇ ರೀತಿ ಅದನ್ನ ಮುಂದುವರಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಸೊ ಅದಕ್ಕಾಗಿ ನಾನು ಏನ್ ಮಾಡ್ತೀನಿ ಅಂತ ಹೇಳಿದ್ರೆ, ಫಸ್ಟ್ ಎರಡು ಕಾರ್ಡ್ ರೀಡಿಂಗ್ ನೋಡಿರಲ್ಲ, ಮೂರನೇ ರೀಡಿಂಗಿಗೆ ಸೀದಾ ಬಂದ್ಬಿಟ್ಟಿರ್ತೀರಿ. ಮತ್ತೊಮ್ಮೆ ಹೇಳ್ತೀನಿ, ನಾನು ಆ ವಿಡಿಯೋದಲ್ಲೆಲ್ಲ ಆ ಸೆಕೆಂಡ್ ಕಾರ್ಡ್ ಫಸ್ಟ್ ಕಾರ್ಡಲ್ಲೆಲ್ಲ ಹೇಳಿದೆ. ಸೊ ಈ ಬ್ಲ್ಯಾಕ್ ಮ್ಯಾಜಿಕ್ ನೆಗೆಟಿವ್ ಎನರ್ಜಿಗೆ ಬ್ಲ್ಯಾಕ್ ಟರ್ಮಲಿನ್ ಏನಿದೆ ದಯವಿಟ್ಟು ಧರಿಸ್ಕೊಳ್ಳಿ. ಸಾಕಷ್ಟು ಜನ ಧರಿಸ್ಕೊಂಡಿದ್ರಿ. ಇದು ಆ್ಯಕ್ಚುಲಾಗಿ ಏನಿದೆ ಬ್ಲ್ಯಾಕ್ ಟರ್ಮಲಿನ್ ಇದೆಯಲ್ಲ, ಇದೆಲ್ಲ ಡಿಸ್ಪ್ಯಾಚ್ ಆಗುವಂಥದ್ದು. ಒಂದ್ಸಲ ಹೀಲಿಗೆ ಇಡೋದಕ್ಕಿಂತ ಮುಂಚೆ ನಿಮ್ಗೆ ಒಂದ್ಸಲ ತೋರಿಸ್ಬೇಕು ಅಂತ ಹೇಳಿ ಇದು ಮಾಡಿದ್ದೀನಿ. ಏಕೆಂದ್ರೆ ಸ್ಟಾಕ್ಸ್ಗಳು ಕೂಡ ಅಷ್ಟೊಂದು ಇರೋದೇ ಇಲ್ಲ. ಹೇಳಿದಾಗ ನಾವು ಬುಕ್ ಮಾಡ್ಕೊಳ್ಬೇಕಾಗತ್ತೆ, ಹೀಲಿಂಗಿಗೆ ಇಡಬೇಕಾಗತ್ತೆ. ಸೊ ಹಾಗಾಗಿ ಮುಂಚಿತವಾಗಿ ಬುಕ್ ಮಾಡ್ಕೊಳ್ಳಿ. ನೆಗೆಟಿವ್ ಎನರ್ಜಿ ಆಗಿರ್ಬೋದು, ಅಥವಾ ನಿಮಗೆ ಇವತ್ತು ಆಕ್ಟಿವ್ ಆಗಿದ್ದು ನಾಳೆ ಆಕ್ಟಿವ್ ಆಗಿರೋದಕ್ಕೆ ಆಗ್ತಾ ಇರಲ್ಲ, ಪಾಸಿಟಿವ್ ಥಿಂಕ್ ಇರಲ್ಲ, ಪಾಸಿಟಿವ್ ಎನರ್ಜಿ ಬರ್ತಾರಲ್ಲ. ಸಾಕಷ್ಟು ಜಪಗಳನ್ನ ಮಾಡ್ತಿರ್ತೀರಿ, ಸಾಕಷ್ಟು ಮೆಡಿಟೇಷನ್ಸ್ಗಳನ್ನ ಮಾಡ್ತಿರ್ತೀರಿ, ಬೇಗ ಯಾಕೆ ನನಗೆ ಹೋಗೋದಿಲ್ಲ, ಹೋಗೋದಿಲ್ಲ. ಕೆಲವರೆಲ್ಲ ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಟ್ರೆ ನಾಳೆನೇ ಅವ್ರಿಗೆ ಅವ್ರು ಅನ್ಕೊಂಡಿದ್ದೆಲ್ಲ ಆಗ್ಬಿಡುತ್ತೆ, ನನ್ನ ಲೈಫಲ್ಲಿ ಯಾಕೆ ಇಷ್ಟೊಂದು ನಿಧಾನ ಅನ್ನೋರ್ಗೆ ಈ ಬ್ಲ್ಯಾಕ್ ಟರ್ಮಲಿನ ಧರಿಸಿ ನಂತರದಲ್ಲಿ ಕೆಲಸ ಮಾಡಿದಾಗ ಎಲ್ಲ ಎನರ್ಜಿಗಳು ನಿಮಗೆ ಬೇಗ ನಿಮ್ಮ ದೇಹದಲ್ಲಿ ಬೇಗ ಒಳಗೆ ಹೋಗೋದಕ್ಕೆ ಶುರು ಆಗತ್ತೆ ಅಂತ ಹೇಳ್ಬಹುದು. ಇಲ್ಲಿ ಟೆಂಪರೆನ್ಸ್ ಬರ್ತಾ ಇರೋದ್ರಿಂದ ಒಂದಷ್ಟು ನೀವು ಸ್ಪಿರಿಚುವಲ್ ಕಡೆ, ಅಂದ್ರೆ ದೇವಿಯ ಆರಾಧನೆ ಮಾಡುವಂಥದ್ದು, ದೇವಿಯ ಕಡೆ ಮೊರೆ ಹೋಗುವಂಥದ್ದು, ಈ ಹಿಂದೆ ನಡೆದಿರುವಂತಹ ಘಟನೆಗಳನ್ನ let go ಮಾಡುವಂಥದ್ದು, ಅಂದ್ರೆ ಒಂದು ಯೋಚನೆ ಮಾಡೋದಕ್ಕೂ ಒಂದು ಲಿಮಿಟೇಷನ್ ಇರುತ್ತಲ್ಲ, ಪ್ರತಿ ಸಲ ಯೋಚನೆ ಮಾಡಿ ಅದು ಇನ್ನೇನೋ ಆಗ್ಬಿಡತ್ತಾ, ನನ್ನ ಲೈಫ್ ಹಿಂಗೇನೋ ಆಗ್ಬಿಡತ್ತಾ, ಇದನ್ನೆಲ್ಲ ಓವರ್ ಥಿಂಕ್ ಮಾಡ್ತೀರಿ. ದಯವಿಟ್ಟು ಅದನ್ನ ಸ್ಟಾಪ್ ಮಾಡಿ. ಟೆಂಪರೆನ್ಸ್ ಬರ್ತಾ ಇರೋದ್ರಿಂದ ಒಂದು ದೇವಿಯ ಆಶೀರ್ವಾದ ನಿಮ್ಗೆ ಯಾವಾಗ್ಲೂ ಇದೆ, ಮುಂದೆನೂ ಕೂಡ ಇರುತ್ತೆ, ಈ ಹಿಂದೆನೂ ಇತ್ತು. ಬಹುಶಃ ಅದು ನಿಮ್ಮ ಕುಲದೇವರಾಗಿರಬಹುದು, ಅಥವಾ ನೀವು ಯಾವುದೋ ಒಂದು ದೇವಿನ ತುಂಬಾನೇ ಆರಾಧನೆ ಮಾಡುವಂಥದ್ದಾಗಿರ್ಬೋದು. ಯಾರೋ ಒಬ್ಬ ಆಕೆ ನಿಮ್ಮನ್ನ ತುಂಬಾನೇ ಚೆನ್ನಾಗಿ ಸಪೋರ್ಟಿವ್ ಆಗಿ ನಿಮ್ಮನ್ನ ಮುಂದೆ ನಡ್ಸ್ಕೊಂಡು ಹೋಗ್ತಾ ಇದ್ದಾಳೆ ಅಂತ ಹೇಳ್ಬೋದು. ತಾಳ್ಮೆಯಿಂದ ಇರಿ. ಟೆಂಪರೆನ್ಸ್ ಬಂದಿದೆ ಅಂತ ಹೇಳಿದ್ರೆ ತಾಳ್ಮೆಯಿಂದ ಇದ್ರೆ, ನಾನು ಒಂದು ಕನ್ಕ್ಲೂಷನ್ ಒಂದು ಕಾರ್ಡ್ ತೆಗೆದಿದ್ದೀನಿ, ಏಸ್ ಆಫ್ ಪೆಂಟಿಕಲ್ಸ್. ಹೊಸ ಅವಕಾಶ ಒಂದು ನಿಮ್ಮ ಜೀವನದಲ್ಲಿ ಬರ್ತಾ ಇದೆ. ದಯವಿಟ್ಟು ಒಂದ್ಸಲ ಚೆಕ್ ಮಾಡ್ಕೊಳ್ಳಿ, ನಿಮ್ಮ ತಂದೆ ತಾಯಿನೋ ಅಥವಾ ಯಾರೋ ನಿಮ್ಮ ಹಸ್ಬೆಂಡೋ ವೈಫೋ ಯಾವ್ದೋ ದೇವಿನೇನಾರು ಆರಾಧನೆ ಮಾಡಿದ್ರೆ ಒಂದ್ಸಲ ಹೋಗಿ ಅಲ್ಲಿ ದರ್ಶನ ಮಾಡ್ಕೊಂಡು ಬರೋದು, ಪ್ರದಕ್ಷಿಣೆ ಹಾಕೊಂಡು ಬರೋದು, ಇದೆಲ್ಲ ಮಾಡಿದಾಗ ಯಾರು ಏನೇ ಮಾಡಿದ್ರು, ಯಾರು ಏನೇ ನಮ್ಮನ್ನ ಬೀಳ್ಸೋದಕ್ಕಾಗಿರ್ಬೋದು ಅಥವಾ ನಮ್ಗೆ ನೆಗೆಟಿವ್ ಎನರ್ಜಿಯಿಂದ ಏನೇ ಮಾಡಿದ್ರು ಕೂಡ ಆ ಆರಾನೇ ಚೇಂಜ್ ಮಾಡಿಬಿಡುತ್ತೆ. ಸೊ ಆಕೆ ನಿಮ್ಮನ್ನ ಕಾಪಾಡ್ತಾ ಇರೋದ್ರಿಂದ, ಇಲ್ಲಿ ಏಸ್ ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ ಸದ್ಯದಲ್ಲೇ ಯಾವುದೋ ಒಂದು ಹೊಸ ಅವಕಾಶ ಮತ್ತು ಹೊಸ ಆಪರ್ಚುನಿಟಿ ನಿಮ್ಮ ಲೈಫಲ್ಲಿ ಬರುವಂತದ್ದಿದೆ ಅಂತ ಹೇಳಿ ಹೇಳ್ಬೋದು. ಸೊ ಇದು ಮೂರನೇ ಕಾರ್ಡ್ ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ರೆ ಅವರ ರೀಡಿಂಗ್ ಇದಾಗಿತ್ತು. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಯಾರಿಗೆಲ್ಲ individual personal tarot reading session ಬೇಕು ಅನ್ನೋದರ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರುವಂತಹ ನಂಬರ್ಗೆ ಕಾಲ್ ಮಾಡಿ ಮುಂಚಿತವಾಗಿ ಅಪಾಯಿಂಟ್ಮೆಂಟ್ನ ತಗೊಳ್ಳಿ. ಹಾಗೆ ಈ ಬ್ಲ್ಯಾಕ್ ಟರ್ಮಲಿನ ನೀವು ದಯವಿಟ್ಟು ಧರಿಸ್ಕೊಳ್ಳಿ. ನೆಗೆಟಿವ್ ಎನರ್ಜಿ, ನೆಗೆಟಿವ್ ಥಿಂಕಿಂಗು, ಹಾಗೆ ನಿದ್ದೆಯಲ್ಲಿ ತುಂಬ ಗಾಬರಿ ಪಡುವಂಥದ್ದು, ತುಂಬ ಟೆನ್ಷನ್ ಮಾಡ್ಕೊಳ್ಳುವಂಥದ್ದು ಅಂಥವ್ರು ಈ ರೀತಿ ಒಂದು ಬ್ಲ್ಯಾಕ್ ಟರ್ಮಲಿನ ಹಾಕೊಂಡು ನಿಮ್ಮ ಪೂಜೆ ಪುನಸ್ಕಾರಗಳಾಗಿರ್ಬೋದು, ನಿಮ್ಮ ಜಪಗಳನ್ನಾಗಿರ್ಬೋದು ಮುಂದೆ ಒರೆಸ್ಕೊಂಡು ಹೋದಾಗ ಸಾಕಷ್ಟು ಲಾಭಗಳನ್ನ ಪಡಿತೀರಿ ಅಂತ ಹೇಳ್ಬೋದು. ನೆಗೆಟಿವ್ ಎನರ್ಜಿ ಯಾರು ಏನೇ ಮಾಡಿದ್ರು ಅದು ಸೀದಾ ವಾಪಸ್ ಅವ್ರ ಹತ್ರನೇ ಹೋಗುತ್ತೆ, ಅದನ್ನ ನೀವು ಕಣ್ಣಾರೆ ನೋಡ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಯಾರಿಗೆಲ್ಲ individual personal tarot reading session ಬೇಕು ಅನ್ನೋದಾದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರುವಂಥ ನಂಬರ್ಗೆ ಕಾಲ್ ಮಾಡಿ ಮುಂಚಿತವಾಗಿ ಅಪಾಯಿಂಟ್ಮೆಂಟ್ನ ತಗೊಳ್ಳಿ.